Chikballapur district Chikballapur rural police station limits ಅಲ್ಲಿ ಒಂದು ಮರ್ಡರ್ ಕೇಸ್ ಮೂರನೇ ತಾರೀಕಿಗೆ ರಿಪೋರ್ಟ್ ಆಗಿದೆ. ಆ ಮೂರನೇ ತಾರೀಕು ಅರೌಂಡ್ ಲೇಟ್ ಈವ್ನಿಂಗ್ ಒಂಬತ್ತು ಕಾಲ್ಗೆ ಇದು ಇನ್ಸಿಡೆಂಟ್ ನಡೆದಿದೆ. ಆ ಟೈಮ್ಗೆ ನಮಗೆ ಮಾಹಿತಿ ಬಂದಿದೆ ಕಿ ಒಂದು ಈ ಥರ ಬಾಡಿ ಸಿಕ್ಕಿದೆ ತಮ್ಮನಾಯಕನಹಳ್ಳಿ ಗೇಟ್ ಹತ್ರ. ಸೊ ಈ ಕಂಪ್ಲೇಂಟ್ ಪ್ರಕಾರ ಒಬ್ರು ವೆಂಕಟೇಶಪ್ಪ ಅವರದು ವಾಸ ಕೂಡ ತಮ್ಮನಾಯಕನಲ್ಲಿ, around fifty four years age ಇದೆ ಅವರದು. ಫಾರ್ಮರ್ ಕೆಲಸ ಮಾಡ್ತಾರೆ, ಜೊತೆಗೆ ಅವರದು ಫೈನಾನ್ಸ್ ವಿಚಾರ ಬಗ್ಗೆ ಮತ್ತೆ ರಿಯಲ್ ಎಸ್ಟೇಟ್ ಅಲ್ಲಿ ಕೂಡ ಸಣ್ಣ ಪುಟ್ಟ ಕೆಲಸ ಮಾಡ್ತಾರೆ. ಜೊತೆಗೆ ಜೆ ಡಿ ಎಸ್ ಅಲ್ಲಿ ಕೂಡ as a worker, active worker ಕೆಲಸ ಮಾಡ್ತಾರೆ ಅವರು. ಸೊ ಅವರದು ಬಾಡಿ ಸಿಕ್ಕಿದೆ. ಬಾಡಿ ಮೇಲೆ ಡೀಪ್ ಕಟ್ ಇಂಜುರೀಸ್ ಇತ್ತು, ಸ್ಟಮಕ್ ಅಲ್ಲಿ ಮತ್ತೆ ಕೈಯಲ್ಲಿ ಮತ್ತೆ ಫೇಸ್ ಮೇಲೆ ಬೇರೆ ಬೇರೆ ಜಾಗ ಈ ತರದ್ದು ಡೀಪ್ ಕಟ್ ಇಂಜುರೀಸ್ ಇತ್ತು. ಸೊ ಆ ವಿಚಾರ ಬಗ್ಗೆ ನಮ್ಮ Chikballapur police Chikballapur rural police station ಅಲ್ಲಿ ಒಂದು ಮರ್ಡರ್ ಕೇಸ್ ನಾವು ರಿಜಿಸ್ಟರ್ ಮಾಡ್ಕೊಂಡಿದೀವಿ. ಸೊ ನಮ್ಗೆ ಇನ್ವೆಸ್ಟಿಗೇಷನ್ ಟೈಮ್ ಅಲ್ಲಿ ಆ, ಇಬ್ರು ಜನ ಈಗ ನಮ್ಗೆ ಸಿಕ್ಕಿದ್ದಾರೆ, ಅವರಿಗೆ ನಾವು ಅರೆಸ್ಟ್ ಮಾಡ್ಕೊಂಡಿದೀವಿ. ಸೊ ಈ ಇಬ್ರು ಜನ, ಒಬ್ರು Dhanraj, around twenty two years age, ಅದು ಇವರದು ವಾಸ ಕೂಡ ಪಕ್ಕದಲ್ಲಿ ಜಾತ್ವಾರ ಊರಿದೆ, ಆ- ಆ- ಅಲ್ಲಿ ವಾಸ ಇದೆ ಅವರದು. ಮತ್ತೆ ಇನ್ನೊಬ್ರು Satish, around thirty one years age, ಇವರು ಕೂಡ ಜಾತ್ವಾರ. ಸೊ ಈ ಇಬ್ರು ಜನ ನಾವು ಈಗ ಅರೆಸ್ಟ್ ಮಾಡಿದೀವಿ. ಸೊ ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಬೇಸಿಕ್ಲಿ ಈ ವೆಂಕಟೇಶಪ್ಪದು ಮೂರು ತಿಂಗಳು ಹಿಂದೆ ಏನೊಬ್ರು ಆ ಊರ್ದು ವಾಸಿ ಆ, ಅರವಿಂದ್ ಅವರ ಜೊತೆಗೆ ಒಂದು ಗಲಾಟೆ ಆಯಿತು. ಬಾರಲ್ಲಿ ಕುಡಿದು ಕುಡಿತಾ ಇದ್ದಾರೆ. ಆ ಟೈಮಲ್ಲಿ ಬೇರೆ ಏನಾದ್ರು ವಿಚಾರ ಬಗ್ಗೆ ಅವರದ್ದು ಗಲಾಟೆ ಆಯಿತು. ಆ ಟೈಮ್ಗೆ ವೆಂಕಟೇಶಪ್ಪ ಅರವಿಂದ್ಗೆ ಹೊಡೆದಿದ್ದಾರೆ. ಅರವಿಂದ್ ದು ಫ್ರೆಂಡ್ ಇದೆ ಧನರಾಜ್, ಧನರಾಜ್ಗೆ ಅರವಿಂದ್ ಹೆಲ್ಪ್ ಆಗಿ ಫೋನ್ ಮಾಡಿದ್ದಾರೆ ಕಿ ಇವರು ನಮ್ಗೆ ಹೊಡ್ತಾ ಇದ್ದಾರೆ, ನಮ್ಗೆ ಫ್ರೆಂಡ್ ಹೆಲ್ಪ್ ಮಾಡಿ. ಸೊ ಆ ಟೈಮ್ಗೆ ಈ ಆ, ಧನರಾಜ್ ಧನರಾಜ್ ಕೂಡ ಇವರಿಗೆ ಹೆಲ್ಪ್ ಮಾಡಕ್ಕಾಗಿ, ಸಹಾಯ ಮಾಡಕ್ಕಾಗಿ ಬಂದಿದ್ದಾರೆ ಬಾರ್ ಹತ್ರ. ಸೊ ವೆಂಕಟೇಶಪ್ಪ ಅವ್ರಿಗೆ ಕೂಡ ಹೊಡೆದಿದ್ದಾರೆ. ಮತ್ತೆ ಆ, ಈ ಆ, ಅವರ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಸೊ ಈ ಇಶ್ಯೂ ಆದ್ಮೇಲೆ ಅವರು ರಾಜಿ ಪಂಚಾಯತಿ ಮಾಡ್ಕೊಂಡಿದ್ದಾರೆ. ಪೊಲೀಸ್ಗೆ ಏನು ಕಂಪ್ಲೇಂಟ್ ಕೊಡಲಿಲ್ಲ, ಪೊಲೀಸ್ ಗಮನಕ್ಕೆ ಕೂಡ ಬರಲ್ಲ. ಆ ಊರಲ್ಲಿ ಎಲ್ಲಾರು ಜನ ಮಾತಾಡಿ ಇದನ್ನು ಇಶ್ಯೂಗೆ ಸಾಲ್ವ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಇನ್ಸಿಡೆಂಟ್ ಆದ್ಮೇಲೆ ವೆಂಕಟೇಶಪ್ಪಗೆ ಯಾವಾಗ ಯಾವಾಗ ಇವರು ಸಿಗ್ತಾರೆ ದಾರಿಯಲ್ಲಿ ಅಥವಾ ಊರಲ್ಲಿ, ಯಾವಾಗ ಇವರಿಗೆ ನೋಡ್ತೀರಾ, ಅವ್ರಿಗೆ ಏನಾದ್ರು ಇನ್ಸ್ಟಿಗೇಟ್ ಮಾಡಕ್ಕೆ ಟ್ರೈ ಮಾಡ್ತಾರ, ಪ್ರವೋಕ್ ಮಾಡ್ತಾರ, ಅವ್ರಿಗೆ ಬೈತೀರಾ, ಹೇಳ್ತೀರಾ, ಅವ್ರಿಗೆ ಥ್ರೆಟನ್ ಮಾಡ್ತಾರ, ಧಮಕಿ ಕೊಡ್ತಾರ ಅವ್ರಿಗೆ. ಸೊ ಈ ವಿಚಾರ ಬಗ್ಗೆ ಇವರಿಗೆ ಸ್ವಲ್ಪ ಈ ತರ ಆ, ಅವ್ರ ಮೇಲೆ ಅಟ್ಯಾಕ್ ಮಾಡೋಣ.
ಅದು ಏನಾದ್ರು.
ಜೊತೆಗೆ ಇವರದು ಫ್ರೆಂಡ್ ಇದೆ ಇನ್ನೊಬ್ರು ಸತಿ ಆ, ಸತೀಶ್ ಧನರಾಜ್ದು. ಸತೀಶ್ದು ಫ್ರೆಂಡ್ಗೆ ಕೂಡ ಇವರು ನಮ್ ಡಿಸೀಸ್ಡ್ ಲಾಸ್ಟ್ ಒನ್ ಮಂತ್ ಇಂದ ಅವ್ರಿಗೆ ಕೂಡ ಸ್ವಲ್ಪ ತೊಂದರೆ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಕಿ ಆ, ಧನರಾಜ್ ಕೂಡ ನಿಮ್ ಫ್ರೆಂಡ್ ಇದ್ದೀರಾ, ನೀವು ಯಾಕೆ ಆ, ನಿಮ್ಗೆ ಕೂಡ ನಾನು ಅಟ್ಯಾಕ್ ಮಾಡ್ತೀನಿ, ಈ ತರ ಅವರಿಗೆ ಕೂಡ ಆ, ಹೆದರ್ಸ್ತೀರಾ, ಅವರಿಗೆ ಕೂಡ ಬೈದ್ ಬೈದಿದ್ದೀರಾ ಸುಮಾರು ಟೈಮ್ಸ್. ಸೊ ಇಬ್ರು ಜನ ಈ ಕಾರಣ ಬಗ್ಗೆ ಅವ್ರಿಗೆ ಸ್ವಲ್ಪ ಎನಿಮಿಟಿ ಆಗಿದೆ, ರೈವಲ್ರಿ ಆಗಿದೆ ಅವ್ರ ಜೊತೆಗೆ, ಡಿಸೀಸ್ಡ್ ಜೊತೆಗೆ. ಸೊ ನಮ್ಮ ಮಾಹಿತಿ ಪ್ರಕಾರ ಇವರು ಫಸ್ಟ್ ಜನವರಿಗೆ ಕೂಡ ಅವರಿಗೆ ಅಟ್ಯಾಕ್ ಮಾಡಕ್ಕೆ ಟ್ರೈ ಮಾಡಿದ್ದಾರೆ. ಆ ಟೈಮ್ಗೆ ಅವ್ರಿಗೆ ಸಿಗಲ್ಲ, ಅವಕಾಶ ಸಿಗಲ್ಲ. ಸೊ ಮೂರನೇ ತಾರೀಕಿಗೆ ಅವರು ಯಾವಾಗ ತಮ್ಮನಾಯ್ಕಲ್ ಅಲ್ಲಿ ಗೇಟ್ ಇಂದ ಊರ್ ಸೈಡ್ ಬರ್ತಾ ಇದ್ದಾರೆ ಬೈಕ್ ಅಲ್ಲಿ, ಎಲೆಕ್ಟ್ರಿಕ್ ಸ್ಕೂಟಿಯಲ್ಲಿ, T V S I Cube ಸ್ಕೂಟಿಯಲ್ಲಿ ಬರ್ತಾ ಇದ್ದಾರೆ. ಆ ಟೈಮ್ಗೆ ಅವರಿಗೆ ಹೋಗಿ ಫಾಲೋ ಮಾಡಿ ಅಡ್ಡ ಹಾಕಿ ಇವರಿಗೆ ಮಚ್ಚು ಮತ್ತೆ ಚಾಕುವಿಂದ ಅಟ್ಯಾಕ್ ಮಾಡಿದ್ದಾರೆ. ಸೊ ಆ ಮಚ್ಚು ಆ, ಮತ್ತೆ ಚಾಕುವಿಂದ ಅವರಿಗೆ ಹೊಟ್ಟೆ ಮೇಲೆ, ಫೇಸ್ ಮೇಲೆ, ಕೈ ಮೇಲೆ ಇಂಜರೀಸ್ ಆಗಿದೆ. ಆ ಇಂಜರಿ ಕಾರಣ ಬಗ್ಗೆ ಅವರದ್ದು ಆನ್ ಸ್ಪಾಟ್ ಡೆತ್ ಆಗಿದೆ. ಆ ಜಾಗದಿಂದ ಇವರು ಅಟ್ಯಾಕ್ ಆದ್ಮೇಲೆ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ. ಸೊ ಅದೇ ಈಗ ನಮ್ಮ ಟೀಮ್ ಒಳ್ಳೇದು ಕೆಲಸ ಮಾಡಿದ್ದಾರೆ. ವಿದಿನ್ ರೆಕಾರ್ಡ್ ಟೈಮ್ ಅವರಿಗೆ ಅರೆಸ್ಟ್ ಕೂಡ ಮಾಡಿದ್ದಾರೆ. ಈಗ ನಾವು ಎಲ್ಲ ಪ್ರೊಸೆಸ್ ಪ್ರೊಸೀಜರ್ ವಗೇರಾ. ಸ್ಟಾರ್ಟಿಂಗ್ ಅಲ್ಲಿ ಗಲಾಟೆ ಆಯಿತು ಮೂರ್ ತಿಂಗಳು ಹಿಂದೆ, ಮೂರ್ ನಾಲ್ಕು ತಿಂಗಳು ಹಿಂದೆ. ಎಕ್ಸಾಕ್ಟ್ ಡೇಟ್ ನಾವು ಕನ್ಫರ್ಮ್ ಮಾಡ್ತಾ ಇದೀವಿ. ಮೂರ್ ನಾಲ್ಕು ತಿಂಗಳು ಹಿಂದೆ ಬಾರಲ್ಲಿ ಗಲಾಟೆ ಆಯ್ತು. ಅರವಿಂದದು ಗಲಾಟೆ ಸ್ಟಾರ್ಟ್ ಆಯ್ತು ವೆಂಕಟೇಶಪ್ಪ ಜೊತೆಗೆ. ಆ ವಿಚಾರ ಬಗ್ಗೆ ನಮ್ಮ ಆರೋಪಿ ಧನರಾಜ್ ಮತ್ತೆ ಸತೀಶ್ ಅವರಿಗೆ ಹೆಲ್ಪ್ ಮಾಡಿದ್ದಾರೆ. ಬಟ್ ಅರವಿಂದ್ಗೆ ಈ ಗಲಾಟೆ ಆದ್ಮೇಲೆ ವೆಂಕಟೇಶಪ್ಪ ಜಾಸ್ತಿ ಹೆದರಿಸಿದ್ದಾರೆ ಮತ್ತೆ ಧಮಕಿ ಕೊಟ್ಟಿದ್ದಾರೆ. ಸೊ ಅರವಿಂದ್ ಈಗ ಊರ್ ಬಿಟ್ಟು ಹೋಗಿದ್ದಾರೆ. ನಮ್ಮ ಇನ್ವೆಸ್ಟಿಗೇಷನ್ ಪ್ರಕಾರ ಅರವಿಂದದು ಈ ಇನ್ಸಿಡೆಂಟ್ ಅಲ್ಲಿ ರೋಲ್ ಇಲ್ಲ. ಅಂದ್ರೆ ಅವರು ಬಾರಲ್ಲಿ ಇನ್ಸಿಡೆಂಟ್ ಆಯ್ತು. ಆ ಬಾರ್ದು ಇನ್ಸಿಡೆಂಟ್ ಆದ್ಮೇಲೆ ಅರೌಂಡ್ ಟೆನ್ ಡೇಸ್ ಆದ್ಮೇಲೆ ಇವರು ಊರ್ ಬಿಟ್ಟಿದ್ದಾರೆ. ಈ ಊರಲ್ಲಿ ಇಲ್ಲ, ಅವರು ಆಂಧ್ರದವರು, ನಮ್ಮಲ್ಲಿ ಕೆಲಸ ಮಾಡಕ್ಕೆ ಬಂದಿದ್ದಾರೆ. ಆ ಟೈಮ್ಗೆ ಧನರಾಜ್ ಮತ್ತೆ ಸತೀಶ್ದು ಫ್ರೆಂಡ್ಶಿಪ್ ಆಗಿದೆ ಅವ್ರ ಜೊತೆಗೆ. ಸೊ ಅವ್ರದ್ದು ಯಾವ್ದು ರೋಲ್ ನಮ್ಗೆ ಈ ಟೈಮ್ ಅಲ್ಲಿ ಸಿಗಲ್ಲ. ಮತ್ತೆ ನಾವು ಎಕ್ಸ್ಟ್ರಾ ಸ್ವಲ್ಪ ಪ್ರಯತ್ನ ಮಾಡ್ತಾ ಇದೀವಿ. ಏನಾದ್ರೂ ಬೈ ಚಾನ್ಸ್ ಅವ್ರದ್ದು ರೋಲ್ ಇದೆ, ಫೋನ್ ಅಲ್ಲಿ ಮಾತಾಡಿದ್ದಾರೆ ಅಥವಾ ಏನಾದ್ರೂ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ, ಈ ತರ ಪ್ಲಾನ್ ಮಾಡಿದ್ದಾರೆ, ಅದು ಕೂಡ ಒಂದು ಎಂಗಲ್ ನಾವು ಚೆಕ್ ಮಾಡ್ತಾ ಇದ್ದೀವಿ. ಡೆಫಿನೆಟ್ಲಿ ಇವರು ಅವ್ರಿಗೆ ಈ ತರ ಪ್ರವೋಕ್ ಮಾಡ್ತಾ ಇದ್ದಾರೆ ಅಥವಾ ಹೆದರ್ಸ್ತಾ ಇದ್ದಾರೆ, ಬೈತಾ ಇದ್ದಾರೆ, ಸೊ ಪೊಲೀಸ್ಗೆ ಕಂಪ್ಲೇಂಟ್ ಮಾಡಬೇಕಿತ್ತು. ಅವರು ಪೊಲೀಸ್ಗೆ ಏನು ಕಂಪ್ಲೇಂಟ್ ಮಾಡಲ್ಲ, ಬೇರೆ ಜನಗೆ ಕೂಡ ಊರಲ್ಲಿ ಕೂಡ ಏನ್ ಯಾರಿಗೆ ಹೇಳಿಲ್ಲ, ಯಾರು ಸೀನಿಯರ್ ಲೀಡರ್ಸ್ಗೆ ಹೇಳಿಲ್ಲ. ಊರಲ್ಲಿ ಊರಲ್ಲಿ ಯಾರು ಜನರು ಇದ್ದಾರೆ, ಲೀಡರ್ಸ್ ಇದ್ದಾರೆ, ಅವ್ರಿಗೇನು ರಾಜಿ ಪಂಚಾಯತಿ ಬಗ್ಗೆ ಹೇಳಿಲ್ಲ, ಪೊಲೀಸ್ಗೆ ಗಮನಕ್ಕೆ ಹೇಳಿಲ್ಲ. ಸೊ ಅದು ಆ, ಇದು ಸಮಸ್ಯೆ ಇದೆ. ಮತ್ತೆ ಅವರು ಕಾನೂನ್ಗೆ, ಲಾಗೆ ಅವರದು ಕೈಯಲ್ಲಿ ತಗೊಂಡು ಈ ತರ ಅಕ್ರಮವಾಗಿ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಈ ತರ ಬ್ರೂಟಲಿ ಅವರದು ಮರ್ಡರ್ ಮಾಡಿದ್ದಾರೆ. ಸೊ ತುಂಬಾ ಆ, ಇದು ಈ ತರದ್ದು ಆ, ಆ, ವಿಚಿತ್ರ ಘಟನಾ ತರ ಇದೆ ಒಂದು. ಸೊ ಈ ಕಾರಣ ಬಗ್ಗೆ ನಾವು ಈಗ ಅರೆಸ್ಟ್ ಮಾಡಿ ಬೇರೆ ಏನಾದ್ರೂ ಆಂಗಲ್ ಇದೆ, ಅದು ಕೂಡ ಸರ್ಚ್ ಮಾಡ್ತಾ ಇದ್ದೀವಿ.